ಅರೆಸ್ಟ್ ಮಾಡೋದಿರ್ಲಿ, ಆಕ್ಷನ್ ತಗೊಳ್ಳೋದಿರ್ಲಿ, ಅಟ್ಲೀಸ್ಟ್ ಪ್ರಶ್ನೆ ಮಾಡೋಕ್ಕೂ ಒಬ್ರು ಒಬ್ಬ ಬೋಳಿ ಮಕ್ಕಳು ಹೋಗ್ತಾ ಇಲ್ಲ. ಅದು ತುಂಬಾನೇ ಖುಷಿ ಖುಷಿ ಆಗುತ್ತೆ ನನಗೆ ನಮ್ಮ ಸರ್ಕಾರದ ಬಗ್ಗೆ, ನಮ್ಮ ದೊಡ್ಡ ದೊಡ್ಡ ಅಧಿಕಾರಿಗಳ ಬಗ್ಗೆ, ನಮ್ಮ ಗೌರ್ಮೆಂಟ್ ಬಗ್ಗೆ ನಂಗೆ ಸಿಕ್ಕಾಪಟ್ಟೆ ಹೆಮ್ಮೆ ಆಗುತ್ತೆ. ಈ ಒಂದು ವಿಷಯದಲ್ಲಿ ತುಂಬಾನೇ ಅಪ್ರಿಷಿಯೇಟ್ ಮಾಡ್ತೀನಿ ನಾನು. ತುಂಬಾ ನೀವು ತುಂಬಾ ದೊಡ್ಡ ಗಂಡಸರು. ತುಂಬಾ ಈಗ ಹೆಂಗಿದೆ ಅಂತಂದ್ರೆ, ಶ್ರೀಮಂತರು ಮಾಡಿದ್ರೆ ಮುಚ್ಚಾಕ್ಬೇಕು, ಬಡವರು ಮಾಡಿದ್ರೆ ಚುಚ್ಚಾಕ್ಬೇಕು, ಕೊಚ್ಚಾಕ್ಬೇಕು ಅನ್ನಂಗಾಗಿದೆ. ಬೇಕಾದ್ರೆ ನೋಡಿ, ಈ ಒಂದು ವಿಷಯ ನಡೆದ ಮೇಲೆ ದೊಡ್ಡ ದೊಡ್ಡ ತಲೆಗಳೆಲ್ಲ ಏನಿದೆ ಅವರು ಹೋಗಿ ಗೌಡ್ರ ಕುಟುಂಬನ ಸೇಫ್ ಮಾಡ್ತಾರೆ ಹೊರತು ಸಮೀರ್ ಎಂ ಡಿ ಅವ್ರನ್ನ ಸೇಫ್ ಮಾಡೋದಕ್ಕೆ ಒಂದು ನಾಯಿ ಕೂಡ ಬರಲ್ಲ. ಅಪ್ಪಿ ತಪ್ಪಿ ಸೇವ್ ಮಾಡಿದ್ರೆ ನನ್ನಂತ ನಿಮ್ಮಂತ ಜನಸಾಮಾನ್ಯರು ಬಂದ್ಬಿಟ್ಟು ಸಪೋರ್ಟ್ ಮಾಡಬೇಕು. ನಮ್ಮಂತ ಯೂಟ್ಯೂಬರ್ಸು, ಯಾರೋ ಫಾಲೋವರ್ಸು, ಇನ್ಸ್ಟಾಗ್ರಾಮರ್ಸು, ಇನ್ಫ್ಲೂಯೆನ್ಸರ್ಸು. ನಮಸ್ಕಾರ ಎಲ್ಲರಿಗೂ. ನಾನು ಈ ವಿಡಿಯೋ ಮಾಡ್ತಾ ಇರ್ತಕ್ಕಂಥ ಉದ್ದೇಶ ಏನು ಅಂತ ನಿಮ್ಗೆ ಆಲ್ರೆಡಿ ತಮ್ಮನೇಲಿ ನೋಡಿದಾಗಲೇ ಗೊತ್ತಾಗಿರುತ್ತೆ. ಅಫ್ಕೋರ್ಸ್ ಸೌಜನ್ಯ ಅವರ ಕೇಸ್ ಬಗ್ಗೆ ನಮ್ಮ ಸಮೀರ್ ಎಂ ಡಿ ಅನ್ನೋರು ಅವರ ದೂತ ಅನ್ನೋ ಒಂದು ಚಾನಲಲ್ಲಿ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ರು. ಅಫ್ಕೋರ್ಸ್ ಆ ಒಂದು ವಿಡಿಯೋ ನಿನ್ನೆಯಿಂದ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಆ ಒಂದು ವಿಡಿಯೋ ಅಪ್ಲೋಡ್ ಆಗಿ ಒನ್ ಸ್ವಲ್ಪ ಹೊತ್ತಲ್ಲೇ ಡಿಲೀಟ್ ಕೂಡ ಆಯಿತು. ಅದಾದಮೇಲೆ ಒನ್ ಅವರ್ ಆದಮೇಲೆ ಮತ್ತೆ ರೀ ಅಪ್ಲೋಡ್ ಕೂಡ ಆಯಿತು. ನಾನು ಅಂದ್ಕೊಂಡೆ ಆ ಒಂದು ವಿಡಿಯೋ ಡಿಲೀಟ್ ಆದಾಗ ನಾನಿನ್ನೂ ಒಂದು ಅರ್ಧದಷ್ಟು ವಿಡಿಯೋ ನೋಡಿ ಒಂದಷ್ಟು ಬ್ರೇಕ್ ತೊಗೊಂಡಿದ್ದೆ, ಏನೋ ಒಂದು ವರ್ಕ್ ಪ್ರೆಷರಲ್ಲಿ. ಮತ್ತೆ ನೋಡೋಣ ಅಂತ ಬರೋಷ್ಟರಲ್ಲಿ ಆ ವಿಡಿಯೋ ಇರಲಿಲ್ಲ. ಬಟ್ ಡೆಫಿನೆಟ್ಲಿ ಆ ಒಂದು ವಿಡಿಯೋ ಮತ್ತೆ ರೀ ಅಪ್ಲೋಡ್ ಆಗೇ ಆಗುತ್ತೆ ಅಂತ ನಾನು ವೆಯ್ಟ್ ಮಾಡಿದೆ, ಆಯಿತು. ಅದಾದಮೇಲೆ ಮತ್ತೆ ಡಿಲೀಟ್ ಆಗುತ್ತೆ ಅಂತ ಅನ್ಕೊಂಡೆ, ಬಟ್ ಆ ವಿಡಿಯೋ ಡಿಲೀಟ್ ಆಗಿಲ್ಲ, ಇದೆ. ಸಾಕಷ್ಟು ರಿಪೋರ್ಟ್ಸ್ಗಳಾಗಿರೋದ್ರಿಂದ ಆ ಒಂದು ವಿಡಿಯೋ ಯೂಟ್ಯೂಬಲ್ಲಿ ಇನ್ನೂ ಅವೈಲೇಬಲ್ ಇದೆ. ತಲೆ ಕೆಡಿಸ್ಕೊಬೇಡಿ, ಯಾರು ನೋಡಿಲ್ಲ ಅವರೆಲ್ಲ ಹೋಗಿ ಸಮೀರ್ ಎಂ ಡಿ ದೂತ ಅನ್ನೋ ಒಂದು ಚಾನಲಲ್ಲಿ ಹೋಗಿ ನೋಡಿ. ಈಗ ಈ ಒಂದು ವಿಷಯದ ಬಗ್ಗೆ ಮಾತಾಡಲೇಬೇಕು. ನನ್ನ ಸಬ್ಸ್ಕ್ರೈಬರ್ಸು ಆಮೇಲೆ ನನ್ನ ಫಾಲೋವರ್ಸ್ ಎಲ್ಲ ನಾನು ಕೇಳ್ತಾ ಇದ್ದಿದ್ದು, ಈ ಒಂದು ವಿಷಯದ ಬಗ್ಗೆ ನೀವ್ಯಾಕೆ ಮಾತಾಡ್ತಾ ಇಲ್ಲ ಅಂತ. ಸರ್, ನಾನು ಮಾತಾಡ್ತಾ ಇಲ್ಲ, ಅವ್ರು ಮಾತಾಡ್ತಾ ಇಲ್ಲ, ಇವ್ರು ಮಾತಾಡ್ತಾ ಇಲ್ಲ ಅನ್ನೋದೆಲ್ಲ ಮ್ಯಾಟ್ರು. ಮೊದಲನೇದಾಗಿ ಅವರು ಕ್ಲಿಯರ್ ಕಟ್ಟಾಗಿ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ನಮ್ಗೆ ಗೊತ್ತಿಲ್ಲದೆ ಎಷ್ಟೋ ವಿಷಯಗಳು ನನಗೆ ಅದ್ರಲ್ಲಿ ನಿಜವಾಗ್ಲೂ ಸೌಜನ್ಯ ಅವರ ಕೇಸ್ ಬಗ್ಗೆ ನನಗೆ ಒಂದು ಪರ್ಸೆಂಟ್ ಕೂಡ ಗೊತ್ತಿರಲಿಲ್ಲ. ಟು ಬಿ ಫ್ರ್ಯಾಂಕ್, ಆ ಒಂದು ವಿಡಿಯೋ ನೋಡಿದ್ಮೇಲೆ ನನಗೆ completely ninety nine point nine percent ನನಗೆ ಓವರ್ ಆಲ್ ಧರ್ಮಸ್ಥಳದ ಒಂದು ಹಿಸ್ಟ್ರಿ ಬಗ್ಗೆ ನನಗೆ ನೀಟಾಗಿ ಗೊತ್ತಾಗೋಯ್ತು. ಸೊ ಹಾಗಾಗಿ ಆ ವ್ಯಕ್ತಿ ಎಕ್ಸ್ಪ್ಲೇನ್ ಮಾಡಿದಷ್ಟು ನೀಟಾಗಿ ನಾವು ಮಾಡೋಕ್ಕಾಗಲ್ಲ, because ಆ ಒಂದಷ್ಟು ಪ್ರೂಫ್ಗಳು ಕಲೆಕ್ಟ್ ಮಾಡಿ ಅದು ಒಂದು ದಿನದ ಸಾಧನೆ ಅಲ್ವೇ ಅಲ್ಲ. ಸಾಕಷ್ಟು ಸ್ಟಡಿ ಮಾಡಿ, ಸಾಕಷ್ಟು ರಿಸರ್ಚ್ ಮಾಡಿ ಆ ವ್ಯಕ್ತಿ ಕೆಲಸ ಮಾಡಿದ್ದಾರೆ. ಸೊ ಡೆಫಿನೆಟ್ಲಿ ಅದಕ್ಕೆ ನಾನು ಅವ್ರನ್ನ ಅಪ್ರಿಷಿಯೇಟ್ ಮಾಡಲೇಬೇಕು. ನಾನಷ್ಟೇ ಅಲ್ಲ, ಪ್ರತಿಯೊಬ್ಬ ಕನ್ನಡಿಗ ಅಪ್ರಿಷಿಯೇಟ್ ಮಾಡಲೇಬೇಕು. ಎಲ್ಲದಕ್ಕಿಂತ ಹೆಚ್ಚಾಗಿ ಸೌಜನ್ಯ ಅನ್ನೋ ಒಂದು ಹುಡುಗಿ ಎರಡ್ ಸಾವಿರದ ಹನ್ನೆರಡರಲ್ಲಿ ಅವರು ತೀರ್ಕೊಂಡಿರ್ತಾರೆ. ಅವ್ರದ್ದು ಒಂದು ಮರ್ಡರ್ ಆಗಿರುತ್ತೆ, ರೇಪ್ ಅಂಡ್ ಮರ್ಡರ್ ಆಗಿರುತ್ತೆ. ಅದು ಒಂದು ಘಟನೆ ಕೂಡ ನಡೆದಿರುತ್ತೆ. ಏಪ್ರಿಲ್ ಒಂಬತ್ತನೇ ತಾರೀಕು, ಹತ್ತನೇ ತಾರೀಕು, ಹನ್ನೊಂದನೇ ತಾರೀಕು, ಈ ಮೂರು ದಿನಗಳ ಒಂದು ಕನ್ಸಿಡರೇಷನ್ ಅಲ್ಲಿ ಒಂದು ಸೌಜನ್ಯ ಅವರ ಒಂದು ಕೇಸ್ ನಡೆದಿರುತ್ತೆ. ಅಫ್ಕೋರ್ಸ್ ಕೊಲೆಗಾರ ಹನ್ನೊಂದನೇ ತಾರೀಕು ಸಿಕ್ಬಿಡ್ತಾನಂತೆ, ಸಂತೋಷ್ ಅನ್ನೋ ವ್ಯಕ್ತಿ. ಆ ವ್ಯಕ್ತಿನ ಹಿಡಿದ್ಬಿಟ್ಟು ಗುಮ್ತಾರಂತೆ, ಅವನು ಒಪ್ಕೊಂಡ್ಬಿಡ್ತಾನಂತೆ ಅಂತ ಒಂದಷ್ಟು ಮಾತುಕತೆ ಎಲ್ಲ ಆಗಿ ಒಂದಷ್ಟು ಅದು ಪೊಲೀಸ್ ರೆಕಾರ್ಡ್ಗಳಲ್ಲಿ ಅವರು ದಾಖಲಿಸ್ತಕ್ಕಂಥ ಒಂದು ಇನ್ಫಾರ್ಮೇಶನ್. ಬಟ್ ಈ ಒಂದು ವಿಡಿಯೋ ನೋಡಿದ್ಮೇಲೆ, ಸಮೀರ್ ಅವರ ವಿಡಿಯೋ ನೋಡಿದ್ಮೇಲೆ ತುಂಬಾ ಕ್ಲಿಯರ್ ಕಟ್ ಆಗಿ ಅರ್ಥ ಆಗೋದೇನಂತಂದ್ರೆ, ಆ ಊರಿನ ಗೌಡ್ರು ಅಂತ ಏನಿದ್ರು ತುಂಬಾ ದೊಡ್ಡ ಮನುಷ್ಯರು. ಇಷ್ಟು ದಿನ ವೈಟ್ ಪಂಚೆ, ವೈಟ್ ಶರ್ಟು ಹಾಕೊಂಡು, ಹಣೆಗೆ ಬೊಟ್ಟಿಟ್ಕೊಂಡು, ಗಮ್ ಅಂತ ಸೆಂಟ್ ಹಾಕೊಂಡು ಎಲ್ಲರ ಮುಂದೆ ಒಂದೊಳ್ಳೆ ಮುಖವಾಡ ಹಾಕೊಂಡು ಓಡಾಡ್ತಿದ್ದಂಥ ಒಬ್ಬ ದೊಡ್ಡ ಮನುಷ್ಯನ ಒಂದು ಮುಖವಾಡನ ಬಿಚ್ಚಿಟ್ಟಿದ್ದಾರೆ. ತುಂಬಾ ಖುಷಿ ಆಯ್ತು. ಅವರು ಡೈರೆಕ್ಟಾಗಿ ಹೆಸರು ಹೇಳದೆ ಹೋದ್ರು ಕೂಡ ಇಡೀ ಕರ್ನಾಟಕಕ್ಕೆ ಆಲ್ಮೋಸ್ಟ್ ಇಂಡಿಯಾ ವೈಸ್ ಎಲ್ಲೆಲ್ಲಿ ಧರ್ಮಸ್ಥಳ ಅನ್ನೋ ಒಂದು ಹೆಸರು ಹೆಸರಾಗಿತ್ತು ಅಲ್ಲೆಲ್ಲರಿಗೂ ಕೂಡ ಆ ಗೌಡ್ರ ಕುಟುಂಬದ ಬಗ್ಗೆ, ಆ ಗೌಡ್ರು ಯಾರು ಅನ್ನೋ ಒಂದು ವಿಷಯದ ಬಗ್ಗೆ ಆಲ್ರೆಡಿ ಗೊತ್ತಾಗಿದೆ. ಸೊ ಡೆಫಿನೆಟ್ಲಿ ಆ ಒಂದು ವಿಷಯದ ಬಗ್ಗೆ ನಾನು ಅಪ್ರಿಷಿಯೇಟ್ ಮಾಡಲೇಬೇಕು. ಯಾಕೆ ಅಂತಂದ್ರೆ ಈ ಒಂದು ವಿಷಯದ ಬಗ್ಗೆ ಸಾಕಷ್ಟು ಜನ ಯೂಟ್ಯೂಬರ್ಸ್ ರಿಯಲ್ ನೇಮನ್ನು ಯೂಸ್ ಮಾಡಿ, ರಿಯಲ್ ಫೋಟೋನ ಯೂಸ್ ಮಾಡಿ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ರು. ಅದನ್ನ ನಾನು ಕೂಡ ನೋಡಿದೆ, ನನ್ನ ಸ್ನೇಹಿತರು ಸಜೆಸ್ಟ್ ಮಾಡಿದ್ರು. ಬಟ್ ಅಲ್ಲೆಲ್ಲೂ ಕೂಡ ಅವರ ವಿಡಿಯೋ ಉಳಿಲಿಲ್ಲ. ಯೂಟ್ಯೂಬಿಂದ ಎತ್ತಂಗಡಿ ಮಾಡಿಸ್ಬಿಟ್ರು. ಸ್ಟೇ ಆರ್ಡರ್ ತೊಗೊಂಡು ಬಂದು ಕೋರ್ಟಿಂದ ಅದನ್ನ ವಿಡಿಯೋನ ಡಿಲೀಟ್ ಮಾಡಿಸಿದ್ರು. ಬಟ್ ನಾನು ಕೂಡ ಅದೇ ಅದಿಲ್ಲಿ ಇವರ ಒಂದು ವಿಡಿಯೋ ಕೂಡ ಡಿಲೀಟ್ ಆಗುತ್ತೆ ಅಂತ ಅನ್ಕೊಂಡೆ. ಬಟ್ ಇವರು ಯೂಸ್ ಮಾಡಿದಂಥ ಒಂದು ಬ್ರೈನ್, ಇವರ ಒಂದು ಬುದ್ಧಿವಂತಿಕೆ ತುಂಬಾನೇ ಇಷ್ಟ ಆಯಿತು. ಗೌಡ್ರು ಅಂತ ತಗೊಂಡಂಥ ಕಾನ್ಸೆಪ್ಟ್, ಊರ ಹೆಸರು ಮಾತ್ರ ಅವರು ನಿಜವಾದ ಹೆಸರನ್ನ ತಗೊಂಡು ಇನ್ನು ಮಿಕ್ಕಿದ್ದೆಲ್ಲ ಹೆಸರುಗಳನ್ನ ಒರಿಜಿನಲ್ ಹೆಸರುಗಳನ್ನ ತಗೊಳ್ಳದೆ ತುಂಬ ಕ್ಲಿಯರ್ ಕಟ್ ಆಗಿ ಕರ್ನಾಟಕ ಜನತೆಗೆ ಆ ಗೌಡ್ರ ಕುಟುಂಬದ ಬಗ್ಗೆ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿ ಹೇಳಿದ್ದಾರೆ. ಬಟ್ ನಾನು ಈಗ ಈ ಒಂದು ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪ ಅಂತಂದ್ರೆ, ನಾನು ಎಲ್ಲರೂ ಹೇಳಿದ್ರು ನಾನು ಈ ಒಂದು ವಿಷಯದ ಬಗ್ಗೆ ಮಾತಾಡಿಲ್ಲ, ಅದಕ್ಕೋಸ್ಕರ ಮಾತಾಡಬೇಕು ಅಂತ ಈ ಒಂದು ವಿಡಿಯೋ ಮಾಡ್ತಾ ಇಲ್ಲ. ತುಂಬಾನೇ ಬೇಜಾರಾಗಿದೆ ಯಾವ ವಿಷಯಕ್ಕೆ ಅಂತಂದ್ರೆ, ಒಂದು ಕೊಲೆ ಅಂತ ನಡೆದಾಗ ಒಂದು ಕೊಲೆ ಅಂತ ನಡೆದಾಗ ಅಲ್ಲಿ ಭಯ ಪಡಬೇಕಾಗಿರೋದು ಯಾರು? ಈಗ ಒಂದು ಕೊಲೆ ನಡೆದಿದೆ, ಇಲ್ಲೊಬ್ಬ ವ್ಯಕ್ತಿಗೆ ಸತ್ಯ ಗೊತ್ತಿದೆ, ಇಲ್ಲಿ ಭಯ ಪಡಬೇಕಾಗಿರೋದು ಯಾರು? ಕೊಲೆ ಮಾಡಿರ್ತಕ್ಕಂಥ ವ್ಯಕ್ತಿ ಅಥವಾ ಮಾಡಿಸಿರ್ತಕ್ಕಂಥ ವ್ಯಕ್ತಿ. ಇವರಿಬ್ಬರು ಭಯ ಪಡಬೇಕು. ಸತ್ಯ ಗೊತ್ತಿರುವಂಥ ವ್ಯಕ್ತಿ ಭಯ ಪಡೋ ಅವಶ್ಯಕತೆ ಇಲ್ಲ. ಬಟ್ ಈಗ ಹೆಂಗಿದೆ ಅಂತಂದ್ರೆ, ಶ್ರೀಮಂತರು ಮಾಡಿದ್ರೆ ಮುಚ್ಚಾಕ್ಬೇಕು, ಬಡವರು ಮಾಡಿದ್ರೆ ಚುಚ್ಚಾಕ್ಬೇಕು, ಕೊಚ್ಚಾಕ್ಬೇಕು ಅನ್ನಂಗಾಗಿದೆ. ಆ ಇವಾಗ ಸಮೀರ್ ಅವರ ವಿಷಯದಲ್ಲಿ ಕೂಡ ಅದೇ ಆಗ್ತಾ ಇರೋದು. ಅವರಿಗೆ ಸಾಕಷ್ಟು ಥ್ರೆಟ್ಸ್ ಬರ್ತಾ ಇದೆ, ಸಾಕಷ್ಟು ಬೆದರಿಕೆ ಕಾಲ್ಗಳು ಬರ್ತಾ ಇದೆ, ಬೆದರಿಕೆ ಕರೆಗಳು ಬರ್ತಾ ಇದೆ. ಆ ಅವರ ಒಂದು ಮನೆ ಅಡ್ರೆಸ್ ಕೂಡ ಲೀಕ್ ಆಗಿದೆ ಅಂತೆ. ಸೊ ನನಗೆ ತುಂಬ ಬೇಜಾರಾಗ್ತಾ ಇರೋದೇನು ಅಂತಂದ್ರೆ, ಈ ಒಂದು ವಿಷಯದಲ್ಲಿ ಸಮೀರ್ ಅವರ ಈ ಒಂದು ವಿಷಯದ ಬಗ್ಗೆ ಮಾತಾಡಿದಾಗ ಒಂದಷ್ಟು ಜನ ನೀನು ಮುಸ್ಲಿಂ ಆಗಿ ಹಿಂದೂ ದೇವರ ಬಗ್ಗೆ, ಹಿಂದೂ ಜನದ ಬಗ್ಗೆ, ಹಿಂದೂ ಜನತೆಯ ಬಗ್ಗೆ ಏನಕ್ಕೆ ಮಾತಾಡ್ತಾ ಇದೀಯಾ, ನೀನು ಜಾತಿ ಮಧ್ಯೆ ತಂದಿಡ್ತಾ ಇದೀಯಾ ಅಂತ ಒಂದಷ್ಟು ಮಾತಾಡಿದ್ರು. ನಾನು ನಮ್ಮ ನಮ್ಮವ್ರ ಬಗ್ಗೆನೇ ನನಗೆ ಸಿಕ್ಕಾಪಟ್ಟೆ ಬೇಜಾರಾಗಿದ್ದು ಈ ಒಂದು ವಿಷಯದಲ್ಲಿ. ಅವರು ಹಿಂದೂನೋ ಮುಸ್ಲಿಮೋ ಕ್ರೈಸ್ತಾನೋ ಯಾರೋ ಆಗಿರಲಿ, ಒಂದು ಹುಡುಗಿಗೆ ನ್ಯಾಯ ಕೊಡಿಸುವಂಥ ವಿಷಯ, ಅದ್ರ ಜೊತೆಗೆ ಒಂದು ಹುಡುಗಿ ಅಷ್ಟೇ ಅಲ್ಲ, ಅವರು ಆ ಗೌಡ್ರ ಕುಟುಂಬ ಹಿಂದೆ ಏನೇನೆಲ್ಲ ಮಾಡಿದ್ರು, ಹಿಂದೆ ಎಷ್ಟೆಲ್ಲ ಕಚಡ ಕೆಲಸಗಳನ್ನ ಮಾಡಿ ಮುಚ್ಚಾಕಿದ್ರು, ಈ ಒಂದಷ್ಟು ವಿಷಯಗಳನ್ನ ಒಬ್ಬ ವ್ಯಕ್ತಿ ತಾನು ಹಿಂದೂನೋ ಮುಸ್ಲಿಮೋ ಅಂತ ಯಾವುದನ್ನೂ ತಲೆಗೆ ಹಾಕೊಳ್ಳದೆ, ಎಲ್ಲದಕ್ಕಿಂತ ಹೆಚ್ಚಾಗಿ ಅವರು ಏನಾದರೂ ಆಗಿರಲಿ, ಮುಸ್ಲಿಂ ಆಗಿರಲಿ, ಯಾವುದೇ ಒಂದು ಬೇರೆ ಜಾತಿ ಆಗಿರಲಿ, ಬಟ್ ಈ ಒಂದು ವಿಷಯದ ಬಗ್ಗೆ ಮಾತಾಡಿದಾಗ ಅದು ನನ್ನ ಜೀವಕ್ಕೆ ಆಪತ್ತಾಗುತ್ತೆ, ಇದು ನನ್ನ ಜೀವಕ್ಕೆ ಅಫ್ಕೋರ್ಸ್ ನಾನು ಸಾಯೋ ಅಂತ ಸಿಚುವೇಶನ್ ಇರುತ್ತೆ ಅಂತ ಗೊತ್ತಿದ್ರೂ ಕೂಡ ಆ ವ್ಯಕ್ತಿ ಈ ಒಂದು ವಿಡಿಯೋನ ಕೂಲಂಕುಷವಾಗಿ ತುಂಬ ಡೀಟೇಲ್ಡಾಗಿ ಎಕ್ಸ್ಪ್ಲೇನ್ ಮಾಡಿ ಒಂದು ವಿಡಿಯೋನ ರಾಜ ರೋಷವಾಗಿ ಅಪ್ಲೋಡ್ ಮಾಡ್ತಾರೆ ಅಂತಂದರೆ, ದಯವಿಟ್ಟು ಜಾತಿನ ಇಲ್ಲಿ ಸೆಂಟ್ರಲ್ ತಂದ್ಬಿಟ್ಟು ಅವ್ರನ್ನ ಹೊರಗ್ನೋರಾಗಿ ಮಾಡಬೇಡಿ, ಅದು ಅವ್ರಿಗೆ ತುಂಬಾ ಹರ್ಟ್ ಆಗುತ್ತೆ ಅಂತ. ಸೊ ಅದಾದಮೇಲೆ ಎರಡನೇ ಒಂದು ಸೆಕೆಂಡ್ ಬೇಜಾರಾಗುವಂಥ ವಿಷಯ ಏನಪ್ಪ ಅಂತಂದರೆ, ಅವ್ರಿಗೆ ಬೆದರಿಕೆ ಕರೆಗಳು ಬರ್ತಾ ಇರೋದು.
ಈಗ ನಾನು ಅವಾಗಲೇ ಹೇಳಿದೆ, ತಪ್ಪು ಮಾಡಿದಂಥ ವ್ಯಕ್ತಿ, ಮಾಡಿಸಿದಂಥ ವ್ಯಕ್ತಿ, ಅದನ್ನು ನೋಡಿದಂಥ ವ್ಯಕ್ತಿ, ಇದರಲ್ಲಿ ಎದುರ್ಕೋಬೇಕಾಗಿರೋದು ಯಾರು? ಈ ಈ ಇಬ್ಬರು ಬೋಳಿ ಮಕ್ಕಳು ಎದುರ್ಕೋಬೇಕು. ಬಟ್ ಇಲ್ಲಿ ಅವರು ತಪ್ಪು ಮಾಡಿದ್ದಾರೆ ಅಂತ ತೋರಿಸ್ಕೊಟ್ಟಂಥ ವ್ಯಕ್ತಿ ಭಯ ಪಡೋ ರೀತಿ ಆಗಿದೆ. ಇದಕ್ಕೆ ನಾನು ನಮ್ಮ ಗೌರ್ನಮೆಂಟ್ ಆಫೀಸರ್ಸು, ಕರ್ನಾಟಕ ಪೊಲೀಸ್ ಅಧಿಕಾರಿಗಳು, ನಮ್ಮ ರಾಜಕಾರಣಿಗಳು, ದೊಡ್ಡ ದೊಡ್ಡ ವ್ಯಕ್ತಿಗಳು, ಇವ್ರುಗಳೆಲ್ಲ ಏನಿರ್ತಾರೆ, ಇವ್ರುಗಳಿಗೆ ನಾನು ಕೇಳಕ್ಕೆ ಇಷ್ಟಪಡೋದೇನಪ್ಪ ಅಂತಂದರೆ, ನಿಮ್ಗಳಿಗೆ ಆಮೇಲೆ ಇನ್ನೂ ಒಂದು ವಿಷಯ ಬಂತು ಈ ಒಂದು ವಿಷಯದ ಬಗ್ಗೆ. ಈ ಒಂದು ವಿಡಿಯೋ ವೈರಲ್ ಆದಮೇಲೆ ಆ ದೊಡ್ಡ ದೊಡ್ಡ ವ್ಯಕ್ತಿಗಳ ಬಾಯಲ್ಲಿ, ದೊಡ್ಡ ದೊಡ್ಡ ಈಗ ನಮ್ಮ ಪೊಲೀಸ್ ಅಧಿಕಾರಿಗಳ ಬಾಯಲ್ಲಿ, ದೊಡ್ಡ ದೊಡ್ಡ ವ್ಯಕ್ತಿಗಳ ಬಾಯಲ್ಲಿ ಬರ್ತಾ ಇರ್ತಕ್ಕಂಥ ಉತ್ತರ ಏನಪ್ಪ ಅಂತಂದರೆ, ಕಣ್ಣಾರೆ ನೋಡಿರ್ತಕ್ಕಂಥ ಸಾಕ್ಷಿ ಇದ್ರೆ ಹೇಳಿ, ಅಫ್ಕೋರ್ಸ್ ನಾವು ಅವಾಗ ಆ್ಯಕ್ಷನ್ ತಗೋಬೋದು ಅಂತ ಹೇಳ್ತಾ ಇದ್ದಾರೆ. ಕಣ್ಣಾರೆ ನೋಡಿರ್ತಕ್ಕಂಥ ಸಾಕ್ಷಿ ಎಲ್ಲಿಂದನಪ್ಪ ತರ್ತಾರೆ? ನಿಮ್ಮ ಗೌಡ್ರು ಕಣ್ಣಾರೆ ನೋಡಿರ್ತಕ್ಕಂಥ ಸಾಕ್ಷಿನ ನಿರ್ನಾಮ ಮಾಡ್ತಾ ಇದ್ರೆ, ಕಂಡ ಕ್ಷ ಅವರು ನೋಡಿದಾರೆ ಅಂತ ಗೊತ್ತಾದ ತಕ್ಷಣ ಅವರ ಕಣ್ಣನ್ನ ಕಿತ್ತಾಕ್ತಾ ಇದ್ರೆ ಎಲ್ಲಿಂದ ಅವರು ಕಣ್ಣಾರೆ ನೋಡಿರ್ತಕ್ಕಂಥ ಸಾಕ್ಷಿನ ಎತ್ಕೊಂಡ್ ಬರ್ತಾರೆ? ಹ್ಮ್ ಒಂದು ಹುಡುಗಿನ ಕರ್ಕೊಂಡೋಗಿ ಹೋಗ್ಬಾರ್ದ ಜಾಗಕ್ಕೆ ಕರ್ಕೊಂಡೋಗಿ, ಹೋಗ್ಬಾರ್ದ ಜಾಗಕ್ಕೆ ಹೋಗಿ ಮಾಡಬಾರ್ದ ಜಾಗದಲ್ಲಿ ಮಾಡ್ಬಿಟ್ಟು ಆ ಒಂದು ಗುಪ್ತಾಂಗದಲ್ಲಿ ಮಣ್ಣು ತುಂಬಿದಂಥ ಕಚಡ ನನ್ನ ಮಕ್ಕಳಿಗೆ ನೋಡ್ದಂಥ ಸಾಕ್ಷಿ ಕಣ್ಣು ಕಿತ್ತಾಕೋದೇನು ಕಷ್ಟನಾ? ಹ್ಮ್ ಉಳ್ಸಿರ್ತಾರ? ಉಳ್ಸಿರಲ್ಲ. ಹಾಗಂತ ಈ ರೀತಿ ಒಂದಷ್ಟು ವಿಷಯಗಳ ಮೂಲಕ ಅವ್ರು ಮಾಡಿದಂಥ ಕಚಡ ಕೆಲಸಗಳು ಬಯಲಿಗೆ ಬಂದರೆ ಅವರನ್ನ ಅಟ್ಲೀಸ್ಟ್ ನೀವು ಅರೆಸ್ಟ್ ಮಾಡೋದಿರಲಿ, ಆ್ಯಕ್ಷನ್ ತಗೊಳ್ಳೋದಿರಲಿ, ಅಟ್ಲೀಸ್ಟ್ ಪ್ರಶ್ನೆ ಮಾಡೋಕ್ಕೂ ಒಬ್ರು ಒಬ್ಬ ಬೋಳಿ ಮಕ್ಕಳು ಹೋಗ್ತಾ ಇಲ್ಲ. ಅದು ತುಂಬಾ ಖುಷಿ ಖುಷಿ ಆಗುತ್ತೆ ನನಗೆ ನಮ್ಮ ಸರ್ಕಾರದ ಬಗ್ಗೆ, ನಮ್ಮ ದೊಡ್ಡ ದೊಡ್ಡ ಅಧಿಕಾರಿಗಳ ಬಗ್ಗೆ, ನಮ್ಮ ಗೌರ್ಮೆಂಟ್ ಬಗ್ಗೆ ನನಗೆ ಸಿಕ್ಕಾಪಟ್ಟೆ ಹೆಮ್ಮೆ ಆಗುತ್ತೆ. ಈ ಒಂದು ವಿಷಯದಲ್ಲಿ ತುಂಬಾ ಅಪ್ರಿಷಿಯೇಟ್ ಮಾಡ್ತೀನಿ ನಾನು. ತುಂಬ ನೀವು ತುಂಬ ದೊಡ್ಡ ಗಂಡಸರು, ತುಂಬ ಅದೇ ಹೇಳ್ಬಾರ್ದು ನನ್ನ ಚಾನಲ್ಲು, ಅದಕ್ಕೋಸ್ಕರ ನಾನು ಸ್ವಲ್ಪ ಹಿಡಿತಾ ಇದ್ದೀನಿ ನಾಲ್ಗೆನ. ಮೊದಲನೇದಾಗಿ ಈ ಒಂದು ಘಟನೆ ನಡೆದ ಮೇಲೆ ಕೂಡ ಎವ್ರಿಬಡಿ ಹೋಗಿ ಸೆಕ್ಯೂರಿಟಿ ಅಂತ ಕೊಡೋದು ನಾನು ಬೇಕಾದ್ರೆ ಡೆಫಿನೆಟ್ಲಿ ಹೇಳ್ತೀನಿ. ಈ ಒಂದು ಘಟನೆ ನಡೆದ ಮೇಲೆ, ಈ ಒಂದು ಸತ್ಯ ಹೊರಗಡೆ ಬಂದಮೇಲೆ ಪ್ರತಿಯೊಬ್ಬ ಪೊಲೀಸ್ ಅಧಿಕಾರಿ, ಪ್ರತಿಯೊಬ್ಬ ದೊಡ್ಡ ದೊಡ್ಡ ವ್ಯಕ್ತಿಗಳು, ಪ್ರತಿ ಈ ದೊಡ್ಡ ದೊಡ್ಡ ರಾಜಕಾರಣಿಗಳೇನಿದ್ದಾರೆ ಇವರೆಲ್ಲರೂ ಕೂಡ ಹೋಗ್ಬಿಟ್ಟು ಪ್ರೊಟೆಕ್ಷನ್ ಅಂತ ಕೊಡೋದು, ಸೇಫ್ ಅಂತ ಮಾಡೋದು. ಯಾರನ್ನಾಗಿರ್ತಾರೆ ಅಂದ್ರೆ ಆ ಗೌಡ್ರ ಕುಟುಂಬಕ್ಕೆ ಸೇಫ್, ಅವ್ರನ್ನ ಸೇಫ್ ಮಾಡ್ತಾರೆ, ಅವ್ರಿಗೆ ಸೆಕ್ಯೂರಿಟಿ ಕೊಡೋವಂಥ ಒಂದು ವ್ಯವಸ್ಥೆ ಮಾಡ್ತಾ ಇರ್ತಾರೆ. ಡೆಫಿನೆಟ್ಲಿ ಈ ಒಂದು ವಿಷಯದ ಬಗ್ಗೆ ಮಾತಾಡಿದಂಥ ಸಮೀರ್ ಎಂ ಡಿ ಬಗ್ಗೆ ಅವು ತಲೆ ಕೆಡಿಸ್ಕೊಳ್ಳೋವಂಥ ಒಂದೇ ಒಂದು ನಾಯಿ ಕೂಡ ಯಾರಿರಲ್ಲ ಡೆಫಿನೆಟ್ಲಿ. ಬೇಕಾದ್ರೆ ನೋಡಿ, ಈ ಒಂದು ವಿಷಯ ನಡೆದ ಮೇಲೆ ದೊಡ್ಡ ದೊಡ್ಡ ತಲೆಗಳೆಲ್ಲ ಏನಿದೆ ಅವರು ಹೋಗಿ ಗೌಡ್ರ ಕುಟುಂಬನ ಸೇಫ್ ಮಾಡ್ತಾರೆ ಹೊರತು ಸಮೀರ್ ಎಂ ಡಿ ಅವ್ರನ್ನ ಸೇಫ್ ಮಾಡೋದಕ್ಕೆ ಒಂದು ನಾಯಿ ಕೂಡ ಬರಲ್ಲ. ಅಪ್ಪಿ ತಪ್ಪಿ ಸೇವ್ ಮಾಡಿದ್ರೆ ನನ್ನಂತ ನಿಮ್ಮಂತ ಜನಸಾಮಾನ್ಯರು ಬಂದ್ಬಿಟ್ಟು ಸಪೋರ್ಟ್ ಮಾಡಬೇಕು. ನಮ್ಮಂಥ ಯೂಟ್ಯೂಬರ್ಸು, ಯಾರೋ ಫಾಲೋವರ್ಸು, ಇನ್ಸ್ಟಾಗ್ರಾಮರ್ಸು, ಇನ್ಫ್ಲೂಯೆನ್ಸರ್ಸು, ಈ ಥರದ ಒಂದಷ್ಟು ಕಂಟೆಂಟ್ ಕ್ರಿಯೇಟರ್ಸು ಇವ್ರುಗಳು ಮಾತ್ರ ಹೋಗಿ ಅವ್ರನ್ನ ಸಪೋರ್ಟ್ ಸಪೋರ್ಟ್ ಮಾಡಬೇಕು. ನಾನಿದೀನಿ ನಿನಗೆ, ನಾನಿದೀನಿ ನಿನಗೆ, ನಾನಿದೀನಿ ನಿನಗೆ. ಯಾವ ದೊಡ್ಡ ಸೆಲೆಬ್ರಿಟಿಗಳು ಮಾತಾಡಲ್ಲ, ಯಾವ ದೊಡ್ಡ ರಾಜಕಾರಣಿಗಳು ಮಾತಾಡಲ್ಲ, ಮಾತಾಡಿಲ್ಲ, ಯಾವ ದೊಡ್ಡ ವ್ಯಕ್ತಿಗಳು ಮಾತಾಡಲ್ಲ. ಯಾಕಂದ್ರೆ ಅವರೆಲ್ಲ ಬಹುಶಃ ಏನಾದರೂ ಗೌಡ್ರು ಗೌಡ್ರು ಹೇಲನ್ನ ಇವರು ಕೂಡ ಸ್ವಲ್ಪ ತಿಂದಿದಾರನೋ ಅಂತ ನನಗನ್ಸುತ್ತೆ. ಈ ಒಂದು ವಿಷಯದ ಬಗ್ಗೆ ಯಾರು ಕೂಡ ಮಾತಾಡದೇ ಇದ್ದಾಗ ಸಮೀರ್ ಎಂ ಡಿ ಅವರಿಗೆ ಅಟ್ಲೀಸ್ಟ್ ಈ ಥರದ್ದೊಂದು ವಿಡಿಯೋನ ಅವರು ಶೇರ್ ಮಾಡ್ಕೊಂಡ್ರು. ನನಗೆ ಬೆದರಿಕೆ ಕರೆ ಕರೆಗಳು ಬರ್ತಾ ಇದೆ, ನನ್ನ ಮನೆಯ ಒಂದು ಅಡ್ರೆಸ್ ಲೀಕ್ ಆಗಿದೆ, ದಯವಿಟ್ಟು ನೀವುಗಳೆಲ್ಲ ಸಪೋರ್ಟ್ ಮಾಡಬೇಕು, ನೀವುಗಳೆಲ್ಲ ಧ್ವನಿ ಎತ್ತಬೇಕು ಅಂತ ಅವ್ರು ಕೇಳ್ಕೊಂಡಿದ್ದಕ್ಕೆ ನಾನು ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಡೆಫಿನೆಟ್ಲಿ ನನಗೆ ಏನೋ ಫಾಲೋವರ್ಸ್ಗೆ, ನಾನು ಸಬ್ಸ್ಕ್ರೈಬರ್ಸ್ಗೆ ವಿಡಿಯೋ ಮಾಡಬೇಕು ಅಂತ ಇಲ್ಲ. ಆ ರೀತಿ ಮಾಡೋದಾಗಿದ್ರೆ ನಾನು ನಿನ್ನೆ ವಿಡಿಯೋ ವೈರಲ್ ಆಗಿದ್ದ ದಿನನೇ ಮಾಡ್ತಿದ್ದೆ. ಅದನ್ನು ಬಿಟ್ಟು ಆ ಒಂದು ವಿಡಿಯೋ ನೋಡ್ಬಿಟ್ಟು ಅಯ್ಯೋ ಪಾಪ ಅಂತಂದೇಳಿ ನಾನು ಆ ಒಂದು ಲಿಂಕನ್ನು ನನ್ನ ವಾಟ್ಸಪ್ ಇದರಲ್ಲಿ ಶೇರ್ ಮಾಡಿಕೊಂಡು ಸುಮ್ಮನೆ ಕುತ್ಕೋತಾ ಇರಲಿಲ್ಲ. ಇವತ್ತಿನ ದಿನ ನಾನು ಈ ವಿಡಿಯೋ ಮಾಡೋದಕ್ಕೆ ಉದ್ದೇಶನೇ ಅದು. ಸಮೀರ್ ಎಂ ಡಿ ಅವರಿಗೆ, ಆ ಆ ಒಬ್ಬ ವ್ಯಕ್ತಿಗೆ ಥ್ರೆಡ್ ಇದೆ, ಅವರ ಅವರ ಒಂದು ಲೈಫ್ಗೆ ತುಂಬಾ ರಿಸ್ಕ್ ಇದೆ, ಅವರಿಗೆ ಬೆದರಿಕೆ ಕರೆಗಳು ಬರ್ತಾ ಇದೆ, ಅವರ ಮನೆ ಅಡ್ರೆಸ್ ಕೂಡ ಲೀಕ್ ಆಗಿದೆ. ಇದಾದಮೇಲೆ ನೆಕ್ಸ್ಟ್ ಸಮೀರ್ ಎಂ ಡಿ ಅವರಿಗೆ ಯಾವುದೇ ಥರದೊಂದು ಸಣ್ಣ ಆಘಾತ ಆದರೂ ಕೂಡ ಡೆಫಿನೆಟ್ಲಿ ಅದಕ್ಕೆ ಬರೆದಿಟ್ಕೊಳ್ಳಿ, ಆ ಒಂದು ಆಘಾತಕ್ಕೆ ಡೆಫಿನೆಟ್ಲಿ ಅವರು ಗೌಡ್ರ ಕುಟುಂಬನೇ ಕಾರಣ ಆಗಿರ್ತಾರೆ ಆ ಒಂದು ವಿಷಯಕ್ಕೆ. ಇದಂತೂ ಸತ್ಯ. ಯಾಕಂದರೆ ಅವರು ಕ್ಲಿಯರ್ ಕಟ್ ಎಕ್ಸ್ಪ್ಲೇನ್ ಮಾಡಿದಂಥ ವಿಷಯಗಳೆಲ್ಲ ನಾವು ಅಬ್ಸರ್ವ್ ಮಾಡಿದ್ರೆ ಗೌಡ್ರ ಕುಟುಂಬನ ಎದುರಾಕೊಂಡಿರ್ತಕ್ಕಂಥ ಒಂದು ನಾಯಿನೂ ಅವ್ರು ಉಳಿಸಿಲ್ಲ. ಇನ್ನು ಈ ವ್ಯಕ್ತಿ ಅವ್ರು ಮಾಡಿದಂಥ ಅಷ್ಟು ಕಚ್ಚಡ ಕೆಲಸಗಳನ್ನ ನೀಟಾಗಿ ಬುತ್ತಿ ಗಂಟನ್ನ ಬಿಚ್ಚಿಟ್ಟಾಗೆ ಕರ್ನಾಟಕದ ಮುಂದೆ, ಪ್ರಪಂಚದ ಮುಂದೆ ಬಿಚ್ಚಿಟ್ಟಿದ್ದಾರೆ. ಸೊ ಹಾಗಾಗಿ ಅವರ ಒಂದು ಜೀವಕ್ಕೆ ಡೆಫಿನೆಟ್ಲಿ ಆಪತ್ತಿದೆ. ನಾನು ಈ ಒಂದು ವಿಡಿಯೋ ಮೂಲಕ ಕೇಳ್ಕೊಳ್ಳೋದೇನಪ್ಪ ಅಂತಂದರೆ, ನನ್ನಷ್ಟೇ ಅಲ್ಲದೆ ನೋಡೋವಂಥ ವಿಡಿಯೋ ನೋಡ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಸಮೀರ್ ಎಂ ಡಿ ಅವರ ಸಪೋರ್ಟಿಗೆ ನಿಂತ್ಕೋಬೇಕು. ಆಗಾಗ ಅವ್ರಿಗೆ ವಿಚಾರಿಸ್ಕೋತಾ ಇರಿ. ನಾನು ಕೂಡ ಟೆಕ್ಸ್ಟ್ ಮಾಡ್ತಾ ಇದ್ದೀನಿ, ಅವ್ರಿಗೂ ಅವ್ರದ್ದು ಇನ್ನೂ ರಿಪ್ಲೈ ಬಂದಿಲ್ಲ. ಅಟ್ಲೀಸ್ಟ್ ಅವ್ರ ಜೊತೆ ಟಚ್ಚಲ್ಲಿರಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಅವರ ಸುತ್ತಮುತ್ತಲ ಇರ್ತಕ್ಕಂಥ ಜನ ಏನಿರ್ತಾರೆ, ಅವರ ಮನೆ ಸುತ್ತ ಇರ್ತಕ್ಕಂಥವ್ರಾಗಿರ್ಬೋದು, ಅವರ ಸ್ನೇಹಿತರಾಗಿರ್ಬೋದು, ದಯವಿಟ್ಟು, ಯಾಕಂದರೆ ನಮಗೆ ಅವರ ಊರು ಕೂಡ ಗೊತ್ತಿಲ್ಲ, ನಾವು ಹೋಗಿ ಅವ್ರ ಜೊತೆ ನಿಂತ್ಕೊಳ್ತೀವಿ ಅಂತ ಹೇಳೋದಕ್ಕೆ ಅವರ ಊರು ಕೂಡ ಗೊತ್ತಿಲ್ಲ, ಅವರ ಜಾಗ ಕೂಡ ಗೊತ್ತಿಲ್ಲ. ಸೊ ಡೆಫಿನೆಟ್ಲಿ ನಾನು ನನ್ನ ಕಡೆಯಿಂದ ಏನೇನು ಸಪೋರ್ಟ್ ಮಾಡ್ಬೋದು ಆ ಒಂದು ಸಪೋರ್ಟ್ ಡೆಫಿನೆಟ್ಲಿ ಸಮೀರ್ ಅವರಿಗೆ ದೇವರಾಣೆಗೂ ಇದ್ದೇ ಇರುತ್ತೆ. ನಾನು ನನ್ನ ಸಬ್ಸ್ಕ್ರೈಬರ್ಸ್ಗಳಿಗೆ, ನನ್ನ ಫಾಲೋವರ್ಸ್ಗಳಿಗೆ ಎಲ್ಲರಿಗೂ ಕೇಳ್ಕೊಳ್ಳೋದು ಕೂಡ ಅದೇನೆ, ದಯವಿಟ್ಟು ನೀವು ಕೂಡ ಅವ್ರಿಗೆ ಸಪೋರ್ಟ್ ಮಾಡಿ. ಯಾವ ರೀತಿ ಸಪೋರ್ಟ್ ಅಪ್ಪ, ನೀವೇ ten twenty four hours into seven ಅಲ್ಲಿ ಹೋಗಿ ನಿಂತ್ಕೋಬೇಕಂತಿಲ್ಲ. ನೀವುಗಳಿಗೂ ಕೂತಿದ್ದ ಜಾಗದಲ್ಲೇ ಆ ಒಂದು ವಿಷಯದ ಬಗ್ಗೆ ದಯವಿಟ್ಟು ಧ್ವನಿ ಎತ್ತಿ. ಈ ಒಂದು ವಿಷಯ ಈಗ ಆಲ್ರೆಡಿ ಆಲ್ ಓವರ್ ಕರ್ನಾಟಕ ಜನತೆಯ ಫೋನ್ನಲ್ಲಿ ವಾಟ್ಸಪ್ ಸ್ಟೇಟಸ್ ಆಗಿದೆ, Instagram ಸ್ಟೋರಿಯಲ್ಲಿ ಅವರ ಒಂದು ವಿಡಿಯೋ ಲಿಂಕ್ ಹರಿದಾಡ್ತಾ ಇದೆ. ಇಷ್ಟೆಲ್ಲ ಹರಿದಾಡಿದ್ರು ಕೂಡ ಒಬ್ಬರು ಕೂಡ ಹೋಗ್ಬಿಟ್ಟು ಆ ಗೌಡ್ರ ಕುಟುಂಬಕ್ಕೆ ಒಂದು ಮೈಕ್ ಹಿಡಿತಾ ಇಲ್ಲ. ಯಾಕೆ? ಅದೇ ಹೇಳಿದ್ನಲ್ಲ, ಶ್ರೀಮಂತರು ಮಾಡಿದ್ರೆ ಮುಚ್ಚಾಕ್ತಾರೆ, ಬಡವ ಮಾಡಿದ್ರೆ ಕೊಚ್ಚಾಕ್ತಾರೆ, ಅದೇ ಆಗ್ತಾ ಇರೋದು. ಹಾಗಾಗಿ ಇಲ್ಲಿ ಬಡವ ಯಾರು ಅಂತಂದ್ರೆ ಆಲ್ರೆಡಿ ಸತ್ತೋಗಿರ್ತಕ್ಕಂಥ, ಆಲ್ರೆಡಿ ಅನ್ಯಾಯಕ್ಕೆ ಒಳಗಾಗಿ ಸತ್ತೋಗಿರ್ತಕ್ಕಂಥ ಒಂದಷ್ಟು ಕುಟುಂಬಗಳು. ಸೊ ವೇದವಲ್ಲಿ ಆಗಿರ್ಬೋದು, ಪದ್ಮ ಪದ್ಮಜ ಏನೋ ಇದೆ ಅವರ ಅವರ ಒಂದು ಹೆಸರು, ಅವರಾಗಿರ್ಬೋದು, ಈಗ ಸೌಜನ್ಯ ಅವರಾಗಿರ್ಬೋದು, ಇನ್ನೂ ಒಂದಷ್ಟು ಹೆಸರುಗಳಿದೆ. ಇವರೆಲ್ಲರನ್ನೂ ಕೂಡ ನೀಟಾಗಿ ಒಂದೇ ಒಂದು ಸಾಕ್ಷಿ ಕೂಡ ಸಿಗದೆ ತುಂಬ ಬ್ರಿಲಿಯಂಟಾಗಿ ಪ್ಲ್ಯಾನ್ ಮಾಡಿ ಅವರ ಕೇಸ್ಗಳನ್ನ ನಿರ್ನಾಮ ಮಾಡಿರೋರಿಗೆ, ಇವಾಗ ನಾವುಗಳು ನೋಡ್ತಾ ಇರ್ತಕ್ಕಂಥ ಸೌಜನ್ಯ ಅವರ ಕೇಸ್ ಕೂಡ ಏನು ನಿನ್ನೆ ಮೊನ್ನೆ ನಡೆದಿದ್ದಲ್ಲ, ಇದು ಕೂಡ ನಡೆದಿರೋದು ಎರಡು ಸಾವಿರದ ಹನ್ನೆರಡರಲ್ಲಿ. ಸೊ ಆ ಒಂದು ವಿಷಯ ಇವಾಗ ವೈರಲ್ ಆಗ್ತಾ ಇದೆ. ಅದು ಪಕ್ಕಾ ಮಾಹಿತಿಗಳು, ಪಕ್ಕಾ ಪ್ರೂಫ್ಗಳನ್ನ ಸಮೀರ್ ಅವರು ಇಟ್ಕೊಂಡು ಎಕ್ಸ್ಪ್ಲೇನ್ ಮಾಡ್ತಾ ಇರೋದ್ರಿಂದ. ಸೊ ಹಾಗಾಗಿ ದಯವಿಟ್ಟು ನಾವೆಲ್ಲರೂ ಕೂಡ ಸಮೀರ್ ಎಂ ಡಿ ಅವರ ಪರವಾಗಿ ನಿಂತ್ಕೋಬೇಕು. ನಾನು ಮನಸ್ಪೂರ್ವಕವಾಗಿ ಹೇಳ್ತಾ ಇರೋದೇನಪ್ಪ ಅಂತಂದರೆ, ಡೆಫಿನೆಟ್ಲಿ ಸೌಜನ್ಯ ಅವರ ಕೇಸ್ಗೆ ನ್ಯಾಯ ಸಿಗಬೇಕು. ದೊಡ್ಡ ದೊಡ್ಡ ನಾಯಿಗಳು, ದೊಡ್ಡ ದೊಡ್ಡ ಗೌರ್ಮೆಂಟ್ ಆಫೀಸರ್ಸ್, ದೊಡ್ಡ ದೊಡ್ಡ ರಾಜಕಾರಣಿಗಳು ಏನಿದ್ದೀರಾ, ನೀವು ಇವತ್ತು ಒಂದು ದಿನ ಆದರೂ ಅಟ್ಲೀಸ್ಟ್ ಗಂಡಸ್ತನ ತೋರಿಸಿ, ನೀವು ಗಂಡಸ್ತನ ತೋರಿಸಿ, ನೀವು ಗಂಡಸರು ಅಂತ ಅನ್ಸ್ಕೊಳ್ಳಿ. ನಿಮ್ಗೆ ನಿಜವಾಗ್ಲೂ ಗಂಡಸ್ತನ ಇದ್ದಿದ್ದೇ ಆದರೆ ಹೋಗ್ಬಿಟ್ಟ ಗೌಡ್ರ ಕುಟುಂಬ ಅಟ್ಲೀಸ್ಟ್ ಎದುರಾಕೊಳ್ಳೋದು ಬೇಡ. ನೀವು ನಿಮ್ಮ ಕೆಲಸ ಏನಿದೆ, ನಿಮ್ಮ ಕರ್ತವ್ಯ ಏನಿದೆ ಅದನ್ನು ಮಾಡಿ. ಸಾಕ್ಷಿ ಅದು ಇದು ಸೆಕೆಂಡ್ರಿ. ಇಡೀ ಪ್ರಪಂಚದ ಕಣ್ಣಿಗೆ, ಪ್ರಪಂಚದ ತಲೆಯಲ್ಲಿ ಇಡೀ ಧರ್ಮಸ್ಥಳ ಜನತೆ, ಅವ್ರು ಇಡೀ ಧರ್ಮಸ್ಥಳ ಜನತೆ ಗೊತ್ತಿರ್ತಕ್ಕಂಥ ಸತ್ಯ ಈಗ ಇಡೀ ಕರ್ನಾಟಕ ಜನತೆ ಗೊತ್ತಾಗಿದೆ. ಸೊ ಇಷ್ಟಾದರೂ ಕೂಡ ನೀವು ಅರೆಸ್ಟ್ ಮಾಡೋಕೆ ಹೋಗ್ತಾ ಇಲ್ಲ, ಆ್ಯಕ್ಷನ್ ತೊಗೊಳಕ್ಕೆ ಹೋಗ್ತಾ ಇಲ್ಲ, ಯಾವುದೇ ಥರದ ಕ್ರಮ ಕೈಗೊಳ್ತಾ ಇಲ್ಲ ಅಂತಂದರೆ ಇದರಲ್ಲಿ ಕ್ಲಿಯರ್ ಕಟ್ಟಾಗಿ ಅರ್ಥ ಆಗೋದೇನಂತಂದರೆ, ಒಂದು, ನೀವುಗಳು ಯಾರು ಗಂಡಸ್ರಲ್ಲ; ಎರಡನೇದು, ನೀವುಗಳು ಒಬ್ಬಪ್ಪನ ಗುಟ್ಟದವರಲ್ಲ; ಮೂರನೇದು, ನೀವುಗಳು ತಿಂತಾ ಇರ್ತಕ್ಕಂಥ ಅನ್ನ ಆ ಗೌಡ್ರು ಹಾಕಿರ್ತಕ್ಕಂಥ ಭಿಕ್ಷೆ ಆಗಿರುತ್ತೆ. ಇದಂತೂ ಸತ್ಯ. ಸೊ ಇಷ್ಟು ಹೇಳ್ತಾ ಈ ವಿಡಿಯೋ ಲೆಂತಿ ಮಾಡೋದು ಬೇಡ. ನನ್ನ ಒಂದು ವಿಡಿಯೋ ಮಾಡ್ತಾ ಈ ಒಂದು ವಿಡಿಯೋ ಮಾಡ್ತಾ ಇರ್ತಕ್ಕಂಥ ಉದ್ದೇಶ ಇಷ್ಟೇ. ನನ್ನ ಸಪೋರ್ಟ್ ಸಮೀರ್ ಎಂ ಡಿ ಅವರ ಪರವಾಗಿದ್ದೇ ಇರುತ್ತೆ. ವಿಡಿಯೋ ನೋಡ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಸಮೀರ್ ಎಂ ಡಿ ಅವರಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಅಪ್ಪಿ ತಪ್ಪಿ ಈ ಒಂದು ವಿಡಿಯೋ ಏನಾದರೂ ಸಮೀರ್ ಅವರ ನೋಡಿ ನೋಡಿದ್ದಾದರೆ, ಅವರಿಗೆ ತಲುಪಿದ್ದಾದರೆ, ಸೊ ಸಮೀರ್ ಅವರೇ, ದಯವಿಟ್ಟು ನೀವು ಭಯ ಪಟ್ಕೋಬೇಡಿ. ನಿಮ್ಮ ಪರವಾಗಿ ಕರ್ನಾಟಕ ಜನತೆ ಇದೆ, ನಾನಿದ್ದೀನಿ, ನನ್ನಷ್ಟೇ ನನಗೆ ಗೊತ್ತಿರ್ತಕ್ಕಂಥ ಒಂದಷ್ಟು ಯೂಟ್ಯೂಬರ್ಸ್ ನಾವೆಲ್ಲ ನಿಮ್ಮ ಜೊತೆ ಇರ್ತೀವಿ. ನೀವು ಜಸ್ಟ್ ಒಂದು ಮಿಸ್ ಕಾಲ್ಸ್ ಕೊಡ್ತಾ ಹೋಗಿ ಸಾಕು. ನಮಗೆ ಗೊತ್ತಿರ್ತಕ್ಕಂಥ ಒಂದಷ್ಟು ಕನ್ನಡ ಪರ ಧ್ವನಿ ಎತ್ತಕ್ಕಂಥ ಒಂದಷ್ಟು ಸಂಘಗಳಿದೆ, ಅವ್ರಿಗೆ ನಾವು ನಿಮ್ಮ ಒಂದು ವಿಷಯದ ಬಗ್ಗೆ ಧ್ವನಿ ಎತ್ತುವಂಥ ಒಂದು ಪ್ರಯತ್ನ ಮಾಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನ ಒಂದು Instagram I D ಬಂದು raghuvaryak K ಅಂತಂದೇಳಿ. ಯಾರ್ಯಾರು ವಿಡಿಯೋ ನೋಡ್ತೀರಾ, ದಯವಿಟ್ಟು ನಾನು ನಿಮ್ಗೆ ಕೇಳೋದೇನಂತಂದರೆ, ನನ್ನ ವಿಡಿಯೋ ಶೇರ್ ಮಾಡಿ ಅದು ಇದು ಅಂತ ನಾನೇನು ಈ ವಿಡಿಯೋ ಮೂಲಕ ಕೇಳ್ಕೊಳ್ಳಲ್ಲ. ನೀವು ದಯವಿಟ್ಟು ಸಮೀರ್ ಅವರ ಪರವಾಗಿ ಒಂದು ದಯವಿಟ್ಟು ಒಂದು ವಿಡಿಯೋ ಮಾಡಿ ಅವರ ಸಪೋರ್ಟಿಗೆ ನಿಂತ್ಕೊಳ್ಳಿ. ಸೌಜನ್ಯ ಅವರ ಪರವಾಗಿ ಒಂದು ವಿಡಿಯೋ ಮಾಡಿ ಅವರ ಸಪೋರ್ಟಿಗೆ ನಿಂತ್ಕೊಳ್ಳಿ. ಇದರಿಂದ ಒಬ್ಬ ಮುಸ್ಲಿಂ ಹುಡುಗ ಒಂದು ಹಿಂದೂ ಹುಡುಗಿಗೆ ನ್ಯಾಯ ಕೊಡ್ಸೋದಕ್ಕೆ ಅಂತ ಬಂದು ಅವನ ಜೀವನನ ಅವನು ರಿಸ್ಕಲ್ಲಿ ಇಟ್ಕೋತಾನೆ ಅಂತಂದರೆ, ಅದು ಎಲ್ಲ ಈ ವಿಡಿಯೋ ನೋಡ್ತಕ್ಕಂಥ ಎಲ್ಲ ಹಿಂದೂಗಳಿಗೆ ಶೇಮ್ಲೆಸ್ ಅಂತ ಹೇಳ್ಬೋದು, ನಾಚಿಕೆ ಆಗಬೇಕು ಅಂತ ಹೇಳ್ಬೇಕಾಗುತ್ತೆ. ಸೊ ಹಾಗಾಗಿ ಒಬ್ಬ ಮುಸ್ಲಿಂ ಹುಡುಗ ಅವನ ಒಂದು ಪ್ರಾಣನೂ ಲೆಕ್ಕಿಸದೆ ಈ ಥರದೊಂದು ಕೆಲಸ ಮಾಡಿದ್ದಾನೆ. ಹಾಗಾಗಿ ಅವನ ಪರವಾಗಿ ನಾನು ನಿಂತ್ಕೋತೀನಿ. ನನ್ನ ನನ್ನ ಜೊತೆಗೆ ನನ್ನೊಟ್ಟಿಗೆ ಅವರ ಜೊತೆ ನಾವುಗಳೆಲ್ಲರೂ ನಿಂತರೆ ಡೆಫಿನೆಟ್ಲಿ ಆ ಒಂದು ಗೌಡ್ರ ಕುಟುಂಬ ಏನಿದೆ, ಆ ಒಂದು ಗೌಡ್ರ ಕುಟುಂಬಕ್ಕೆ ಶಿಕ್ಷೆ ಆಗುತ್ತೆ, ಆಗಬೇಕು ಅಂತ ನಾನು ಈ ವಿಡಿಯೋ ಮೂಲಕ ಕೇಳ್ಕೊತೀನಿ. ಅಫ್ಕೋರ್ಸ್ ನೀವುಗಳು ಕೂಡ ಸಮೀರ್ ಅವರ ಪರವಾಗಿ ನಿಂತ್ಕೊಳ್ಳಿ. ಆದಷ್ಟು ಬೇಗ ಸೌಜನ್ಯ ಕೇಸಲ್ಲಿ ನ್ಯಾಯ ಸಿಗಬೇಕು. ಸಮೀರ್ ಅವರು ಈ ಒಂದು ವಿಷಯದಲ್ಲಿ ಈ ಒಂದು ವಿಷಯದಿಂದ ಸಮೀರ್ ಅವ್ರಿಗೆ ಯಾವುದೇ ಥರದ ಆಘಾತ ಆಗದೇ ರೀತಿ ಇರಲಿ ಅಂತ ನಾನು ಈ ಒಂದು ವಿಡಿಯೋ ಮೂಲಕ ಕೇಳ್ಕೊತೀನಿ. Thank you.